Hi, welcome back to my channel Thamogna and me. ನಾನು ಅಶ್ವಿನಿ ಹೇಮಂತ್. ಇವತ್ತಿನ ವಿಡಿಯೋದಲ್ಲಿ ನಾನು Aari work class-6 ಮಾಡ್ತಾ ಇದ್ದೀನಿ. ಇವತ್ತು ನಾನು ಆರಿ ವರ್ಕಲ್ಲಿ ಈ ಮಣಿಗಳನ್ನ ಮತ್ತೆ ಚಮ್ಕಿಗಳನ್ನ, ಅಂದ್ರೆ beads ಮತ್ತೆ ಚಮ್ಕಿಗಳನ್ನ ಆರಿ ನೀಡಲ್ ಯೂಸ್ ಮಾಡಿಕೊಂಡು ಯಾವ ರೀತಿ ಹಾಕೋಬೇಕು ಅದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು, ತುಂಬಾ ಜನ ಕೇಳ್ತಾ ಇದ್ದಿದ್ದು Aari work ಮಾಡೋದಕ್ಕೆ ಯಾವ ಮೆಟೀರಿಯಲ್ನ ಯೂಸ್ ಮಾಡ್ಕೋಬೇಕು ಅಥವಾ ಯಾವ ಮೆಟೀರಿಯಲ್ ಯೂಸ್ ಮಾಡ್ಕೊಂಡು Aari work ಮಾಡಿದ್ರೆ ಬ್ಲೌಸ್ಗಳು ಚೆನ್ನಾಗಿ ಬರುತ್ತೆ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಅದೇನಂತಂದ್ರೆ ನೋಡಿ, ಈ ತರ ಮೆಟೀರಿಯಲ್ಗಳು ಸಿಗುತ್ತೆ ನಿಮ್ಗೆ. ನೋಡಿ, ಈ ತರ ತುಂಬಾ ಸಾಫ್ಟ್ ಇರುತ್ತೆ. ಮತ್ತೆ ನಿಮ್ಗೆ ಎಲ್ಲ ಕಲರಲ್ಲೂ ಸಿಗುತ್ತೆ ಇದು. ಎಲ್ಲಾ ರೇಷ್ಮೆ ಸೀರೆಗಳ ಕಲರಲ್ಲೂ ಈ ಬ್ಲೌಸ್ ಪೀಸ್ಗಳು ಸಿಗುತ್ತೆ. ಇದು ತಾನಲ್ಲಿ ಬರುತ್ತೆ ನಿಮ್ಗೆ. 90 ಸೆಂಟಿಮೀಟರ್ ಬೇಕಾ, 1 ಮೀಟರ್ ಬೇಕಾ, 1.25 ಮೀಟರ್ ಬೇಕಾ, ಎಷ್ಟು ಬೇಕೋ ಅಷ್ಟು ನೀವು ತಗೊಬೋದು, ಓಕೆನಾ? ಮತ್ತೆ ಇನ್ನೊಂದು, ಇದು ಎಲ್ಲ ಮ್ಯಾಚಿಂಗ್ ಸೆಂಟರ್ಗಳಲ್ಲೂ ಸಿಗ್ತಾ ಇದೆ. ನೋಡಿ, ಈ ತರ ಬರುತ್ತೆ. ಇದ್ರಲ್ಲಿ ಮಾಡಿಸ್ಕೊಂಡ್ರೆ ಎರಡು ಉಪಯೋಗ. ಒಂದು, ಇದು ಫುಲ್ ಪ್ಲೇನ್ ಇರುತ್ತೆ, ಮತ್ತೆ ಶೈನಿಂಗು ಇರುತ್ತಲ್ವಾ, ರೇಷ್ಮೆ ಸೀರೆಗಳಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಡಿಸೈನು ಏನೇನೋ ವರ್ಕ್ ಮಾಡಿದ್ರು ಅದು ಎದ್ ಕಾಣಿಸುತ್ತೆ. ಇನ್ನೊಂದೇನು ಅಂತಂದ್ರೆ, ಇನ್ ಕೇಸ್ ನೀವು ಸ್ವೆಟ್ ಪ್ಯಾಡ್ ಎಲ್ಲ ಮರ್ತ್ಬಿಟ್ಟಿರ್ದ್ರಿ ಅಥವಾ ನೀರ್ ಗೀರ್ ಬಿತ್ತು ಅಂತಂದ್ರೂ ಇದ್ರಲ್ಲಿ ಅವಾಗ್ಲೇ ಎವಾಪ್ರೇಟ್ ಆಗ್ಬಿಡುತ್ತೆ, ಮತ್ತೆ ಕಲೆ ಕುತ್ಕೊಳ್ಳಲ್ಲ. ಹಂಗಾಗಿ ಇದು ಚೆನ್ನಾಗಿದೆ. ಇದನ್ನ ಕೇಳ್ಬಿಟ್ಟು ತಗೊಳ್ಳಿ. ಅಂದ್ರೆ ಸಾಫ್ಟ್ ಸಿಲ್ಕ್ ಅಥವಾ ರಾ ಸಿಲ್ಕ್ ಆತರ ಕೇಳಿದ್ರೆ ಕೊಡ್ತಾರೆ. ಬನ್ನಿ, ಹೇಗೆ ಹಾಕೋದು ಅಂತ ನೋಡ್ಕೊಂಬರೋಣ. ಇವಾಗ ಇದಕ್ಕೆ ಏನೆಲ್ಲ ಮೆಟೀರಿಯಲ್ಗಳು ಬೇಕು ಅಂತ ನೋಡೋಣ ಬನ್ನಿ. ನೋಡಿ, ಇದು ಗ್ಲಾಸ್ ಕಟ್ beads, ಇದು ಸಿಲ್ವರ್ ಕಲರ್ ತಗೊಂಡಿದ್ದೀನಿ. ಇದರಲ್ಲೇನೆ ಒಂದ್ ಸ್ವಲ್ಪ ದೊಡ್ಡ ಸೈಜ್ ತಗೊಂಡಿದ್ದೀನಿ. ಇದು ಏನಂದ್ರೆ ಗ್ಲಾಸ್ ಕಟ್ beads ನಿಮಗೆ ಎಲ್ಲ ಕಲರಲ್ಲೂ ಬರುತ್ತೆ, ಯಾವ ಕಲರ್ ಬೇಕಾದ್ರೂ ತಗೋಬಹುದು. ನೆಕ್ಸ್ಟ್ ಗೋಲ್ಡನ್ ಕಲರ್ದು ಕಟ್ beads ತಗೊಂಡಿದ್ದೀನಿ. ಇದು ನಿಮಗೆ ತುಂಬಾ ಯೂಸ್ ಆಗುತ್ತೆ ಆರಿ ವರ್ಕಲ್ಲಿ. ನೆಕ್ಸ್ಟ್ ಈ ಥರದ್ದು 2 mmದು ರೌಂಡ್ beads ತಗೊಂಡಿದ್ದೀನಿ. ಇದು ಅಷ್ಟೇ ಆರಿ ವರ್ಕಲ್ಲಿ ತುಂಬಾ ಯೂಸ್ ಆಗುತ್ತೆ. ನೆಕ್ಸ್ಟ್ ಇವಾಗ A1 ಕಂಪ್ನಿದು ಜರಿ ಥ್ರೆಡ್ ತಗೊಂಡಿದ್ದೀನಿ, ಮತ್ತೆ ದಾರ ತಗೊಂಡಿದ್ದೀನಿ. ಮಾಮೂಲಿ ಮಷಿನ್ ದಾರ ಬರುತ್ತಲ್ಲ ಅದೇನೆ. ನಾವು ಫಸ್ಟ್ ಪ್ರಾಕ್ಟೀಸ್ ಮಾಡುವಾಗ ಜರಿ ಥ್ರೆಡಲ್ಲಿ ಮಾಡಬೇಕು. ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಆದ್ಮೇಲೆ ನಾವು ಮಷಿನ್ದು ದಾರ ಬರುತ್ತಲ್ಲ ಅದರಲ್ಲಿ ಪ್ರಾಕ್ಟೀಸ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು ಈ ಥರ ಚಮ್ಕಿಗಳು ಸೀಕ್ವೆನ್ಸ್ ತಗೊಂಡಿದ್ದೀನಿ. ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ನ ತಗೋಬೋದು. ನೆಕ್ಸ್ಟ್ ಬೇಕಾಗೋದು ನಮಗೆ ಆರಿ ವರ್ಕ್ದು ನೀಡಲ್ಸು, 14 ನಂಬರ್ದು ಟ್ಯೂಲಿಪ್ ನೀಡಲ್ ಮತ್ತು ಆರಿ ವರ್ಕ್ದು ನೀಡಲ್ ತಗೊಂಡಿದ್ದೀನಿ. ಇದು beads ದು ನೀಡಲ್. ಇದು ನೋಡಿ ಈ ಥರ ಬರುತ್ತೆ. ಫಸ್ಟ್ ನೀವು ರೆಗ್ಯುಲರ್ ಟ್ಯೂಲಿಪ್ ನೀಡಲಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಅದಾದ್ಮೇಲೆ ನೀವು beads ನೀಡಲಲ್ಲಿ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಟ್ಯೂಲಿಪ್ ನೀಡಲಲ್ಲೇ ಹೇಳ್ಕೊಡ್ತಾ ಇದ್ದೀನಿ. ಇದು 14 ನಂಬರ್ದು 0.5 mm ಇದೆ. ನೆಕ್ಸ್ಟ್ ಇವಾಗ ನಾನು ಆಲ್ರೆಡಿ ಚೈನ್ ಸ್ಟಿಚ್ ಹೇಗೆ ಹಾಕೋದು ಅಂತ ಹೇಳ್ಕೊಟ್ಟಿದ್ದೀನಿ. ಸೇಮ್ ಅದೇ ಥರನೇ ಸ್ಟಿಚ್ ಬರುತ್ತೆ, ಬಟ್ ಇದಕ್ಕೆ ಏನಂತಂದರೆ beads ನ ಆ್ಯಡ್ ಮಾಡ್ತಾ ಹೋಗ್ತೀವಿ ಅಷ್ಟೇ. ನೋಡಿ, ಇದೇ ಥರ ನಾವು ರೆಗ್ಯುಲರ್ ಆಗಿ ಚೈನ್ ಹೇಗೆ ಹಾಕ್ತೀವಿ ಅದೇ ಥರನೇ ಹಾಕೊಂಡು ಹೋಗೋದು. ಇದಕ್ಕೆ beads ನ ಇನ್ಸರ್ಟ್ ಮಾಡ್ತಾ ಹೋಗ್ತೀವಿ. ನೋಡಿ, ಈ ಥರ ಸಿಂಗಲ್ ಸಿಂಗಲ್ ಬೀಡನ್ನ ಹಾಕ್ಬಿಟ್ಟು ತೋರಿಸ್ಕೊಡ್ತೀನಿ. ಇದು ಪ್ರಾಕ್ಟೀಸ್ ಮಾಡುವಾಗ ಹೀಗೆ ಮಾಡಿ. ನೋಡಿ, ಈ ಥರ ಬೀಡನ್ನ ಹೋಲ್ಡ್ ಮಾಡ್ಕೋಬೇಕು.
ನಮ್ಮದು ಮಿಡಲ್ ಫಿಂಗರಲ್ಲಿ. ನೆಕ್ಸ್ಟು ಕ್ರೋಶಾಗೆ ನಾವು ಈ ಲೂಪ್ನ ಈ ಥರ ಇಟ್ಕೊಂಡು ಕೆಳಗಡೆ ಎಳ್ಕೊಂಡಾಗ ಬೀಡ್ದು ಲೆಂತ್ ಎಷ್ಟಿದೆ ಅಲ್ಲಿಗೆ ಕರೆಕ್ಟಾಗಿ ಕುತ್ಕೋಬೇಕದು, ಓಕೆನಾ? ಮತ್ತೆ ಈ ಥರ ಲೂಪ್ ಫಾರ್ಮೇಷನ್ ಮಾಡ್ಕೊಳ್ಳಿ. ನೆಕ್ಸ್ಟು ಬೀಡನ್ನ ಈ ಥರ ಹೋಲ್ಡ್ ಮಾಡ್ಕೋಬೇಕು. ಈ ಲೂಪ್ಗೆ ಈ ಥರ ಕ್ರೋಶನ ಸಿಕ್ಕಿಸ್ಕೊಂಡು ನೋಡಿ ಈ ಥರ ಎಳ್ಕೋಬೇಕು. ಕೆಳಗಡೆ ದಾರನ ಎಳ್ಕೊಂಡಾಗ ಈ ಮಣಿ ಎಷ್ಟಕ್ಕೆ ಬರುತ್ತೆ ಅಲ್ವಾ, ಅಲ್ಲಿಗೇನೆ ಒಂದು ಚೈನ್ ಹಾಕೋಬೇಕು. ಇದೇ ಥರ ಅಷ್ಟೇನೆ. ಇದು ತುಂಬ ಇಂಪಾರ್ಟೆಂಟು ಪ್ರಾಕ್ಟೀಸ್ ಮಾಡ್ಕೊಳ್ಳೋದು. ಈ ಥರ ಫಸ್ಟು ಪ್ರಾಕ್ಟೀಸ್ ಮಾಡ್ಕೊಬಿಡಿ. ಸಿಂಗಲ್ ಸಿಂಗಲ್ ಬೀಡ್ ಹಾಕೊಂಡೇನೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಿಮ್ಗೊಂದು ಐಡಿಯಾ ಬರುತ್ತೆ ಯಾವ ಥರ ಹಾಕೋಬೇಕು ಅಂತ ಹೇಳ್ಬಿಟ್ಟು. ಮತ್ತೆ ಪಕ್ಕ ಪಕ್ಕನೇ ಬರಬೇಕು ನಿಮಗೆ ಈ beads. ನೋಡಿ ಈ ಥರ ಹೋಲ್ಡ್ ಮಾಡ್ಕೋಬೇಕು. ಇದನ್ನ ಈ ಥರ ಇಟ್ಕೊಂಡು ನೋಡಿ ನಿಧಾನಕ್ಕೆ ಈ ಥರ ತಳ್ಕೊಳ್ಳಿ. ತಳ್ದಾಗ ಬೀಡು ಒಳಗಡೆ ಹೋಗುತ್ತೆ. ನೆಕ್ಸ್ಟ್ ಅದ್ರ ಪಕ್ಕನೇ ಚೈನ್ ಹಾಕೋಬೇಕು. ನೋಡಿ ಈ ಥರ ಇಟ್ಕೊಂಡು ಈ ಥರ ತಳ್ಳಿ ಆ ಬೀಡ್ ನೋಡಿ ಅದ್ರ ಪಕ್ಕನೇ ಚೈನ್ ಬರ್ಬೇಕು ಈ ಥರ. ಆವಾಗಷ್ಟೇ ನಿಮಗೆ beads ಪಕ್ಕ ಪಕ್ಕ ಬರುತ್ತೆ. ಇಲ್ಲ ಅಂತಂದ್ರೆ beads ಮಧ್ಯದಲ್ಲಿ ಗ್ಯಾಪ್ ಬಂದ್ಬಿಡುತ್ತೆ, ಆವಾಗ ಅಷ್ಟೊಂದು ಚೆನ್ನಾಗಿ ಬರಲ್ಲ. ನೋಡಿ ಈ ಥರ ಹೋಲ್ಡ್ ಮಾಡ್ಕೋಬೇಕು. ಈ ಲೂಪ್ನ ಈ ಥರ ಇಟ್ಕೊಂಡು ಈ ಥರ ಚೈನ್ ಹಾಕೋಬೇಕು. ಇವಾಗ ಒಂದು ನಾಲ್ಕು ನಾಲ್ಕು ಬೀಡನ್ನ ಒಟ್ಟಿಗೆ ಸೇರಿಸ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಈ ಥರ ಸಿಂಗಲ್ ಸಿಂಗಲ್ ಬೀಡನ್ನ ಪ್ರಾಕ್ಟೀಸ್ ಮಾಡಿ ಅಭ್ಯಾಸ ಆದಮೇಲೆ ಒಂದು 4 5 ಈ ಥರ ಬೀಡ್ಗಳನ್ನ ಒಟ್ಟಿಗೆ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಇವಾಗ ನೋಡಿ ಮೂಮೆಂಟ್, ಕೈ ಮೂಮೆಂಟ್ನ ನೋಡ್ಕೊಳ್ಳಿ. ಈ ಥರ ಚೈನ್ ಹಾಕ್ಕೊಂಡು ಮೇಲ್ಗಡೆ ಎತ್ಕೊಂಡ್ಮೇಲೆ ಒಂದನ್ನ ಈ ಥರ ತಳ್ಕೊಳ್ಳೋದಷ್ಟೇನೆ. ಈ ಥರ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ಮಿಡಲ್ ಫಿಂಗರಲ್ಲಿ beads ನ ಹೋಲ್ಡ್ ಮಾಡಿರ್ತೀರ ಅಲ್ವಾ, ಒಂದೊಂದೇ ಈ ಥರ ತಳ್ಕೊಳ್ಳೋದಷ್ಟೇನೆ. ಏನಿಲ್ಲ, ಕಷ್ಟ ಏನಿಲ್ಲ, ಆದರೆ ಪ್ರಾಕ್ಟೀಸ್ ಮಾಡಿದ್ರೆ ಈಸಿ ಆಗಿಬಿಡುತ್ತೆ. ಈ ಥರ ಒಟ್ಟಿಗೆ ಒಂದು 4 5 beads ನ ಹಾಕ್ಕೊಂಡು ಈ ಥರ ಹಾಕ್ಕೊಂಡು ಹೋಗೋದು. ಫಸ್ಟ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ಇವಾಗಲೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತಂದರೆ ಜರಿ ಥ್ರೆಡಲ್ಲೇ ಪ್ರಾಕ್ಟೀಸ್ ಮಾಡಿ. ಮತ್ತು ಟ್ಯೂಲಿಪ್ ನೀಡಲ್ ಅಥವಾ ಆರಿದ್ದು ನೀಡಲ್ ಬರುತ್ತಲ್ಲ ಅದು 2 ಎಳೆ ದಾರದ್ದು, ಅದರಲ್ಲೇ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ನೋಡಿ ಈ ಥರ ಎರಡೆರಡು ಬೀಡನ್ನ ಒಟ್ಟಿಗೆ ಹಾಕ್ಕೊಂಡು ನೀವು ಹಾಕೋಬೋದು. ಆವಾಗ ವರ್ಕ್ ಬೇಗ ಮುಗಿಯುತ್ತೆ. ನೋಡಿ 2 ಬೀಡನ್ನ ಒಟ್ಟಿಗೆ ಈ ಥರ ಹಾಕ್ಕೊಂಡು ಮಾಡ್ಕೋಬೋದು. ನೆಕ್ಸ್ಟ್ ನೋಡಿ ಈ ಥರ ನಿಧಾನಕ್ಕೆ 2 ಬೀಡನ್ನ ತಳ್ಕೊಳ್ಳೋದಷ್ಟೇನೆ. ಈ ಥರ 2 ಬೀಡ್ ಒಟ್ಟೊಟ್ಟಿಗೆ ಹಾಕೊಂಡಾಗ ನಿಮಗೆ ಲೆಂತ್ ಬೇಗ, ಇವಾಗ ನೋಡಿ 2 ಚೈನ್ ಹಾಕೋ ಜಾಗದಲ್ಲಿ ಒಂದೇ ಚೈನ್ ಬರುತ್ತೆ. ಅದೇ ಥರ ನೀವು 3 ಬೀಡ್ನು ಹಾಕ್ಕೋಬೋದು. 3ಕ್ಕಿಂತ ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬೇಡಿ. 3ಕ್ಕಿಂತ ಜಾಸ್ತಿ ಬೀಡ್ ಹಾಕೋಬಿಟ್ರೆ ನಿಮಗೆ ಅಷ್ಟೊಂದು ಸ್ಟಿಫ್ನೆಸ್ ಬರಲ್ಲ, ಮತ್ತೆ ಅಳ್ಳಾಡ್ತಾ ಇರುತ್ತೆ ಮುಟ್ಟಿದ್ರೆ. ಅದಕ್ಕೋಸ್ಕರ 3 ಬೀಡು ಅಷ್ಟೇನೆ ಹಾಕೊಳ್ಳಿ, 4ಕ್ಕೆಲ್ಲ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ. ಮತ್ತೆ ಎಂಡ್ನಾಟ್ ಹಾಕೋದನ್ನ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ.
ನೋಡಿ, ಈ ಥರ ನೀಟಾಗಿ ಹಾಕೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟು beads ದು ನೀಡಲಲ್ಲಿ ಪ್ರಾಕ್ಟೀಸ್ ಮಾಡ್ಕೋಬೇಕಾಗತ್ತೆ. beads ದು ನೀಡಲ್ ಅಷ್ಟೇ ಚೆನ್ನಾಗಿರೋದು, ಸ್ವಲ್ಪ ಸ್ಟಿಫ್ ಆಗಿರೋದು ನೋಡ್ಬಿಟ್ಟು ತಗೊಳ್ಳಿ. ಇದು beads ದು ನೀಡಲ್ಗೆ ಫಿಲ್ ಮಾಡ್ಕೊಳ್ಳೋದು ಅಷ್ಟೇನೆ. ಅಂದರೆ ನೋಡಿ, ಈ ಥರ ಯಾವುದಾದ್ರೂ ಕಂಟೈನರ್ ಅಲ್ಲ ಅಥವಾ ಕವರಲ್ಲಿ ಇಟ್ಕೊಂಡಿದ್ರೆ ಜಸ್ಟ್ ಇದ್ರೊಳಗಡೆ ಈ ಥರ ಪಾಸ್ ಮಾಡಿದ್ರೇನೆ ಈ ಥರ ಫಿಲ್ ಆಗೋಗ್ಬಿಡುತ್ತೆ. ವರ್ಕು ಫಾಸ್ಟಾಗಿ ಮಾಡ್ಕೋಬೋದು. ನೋಡಿ, ಇದು ಅಷ್ಟೇನೆ ಚೈನ್ ಸ್ಟಿಚ್ ಹೇಗೆ ಹಾಕ್ತೀವಿ ಅದೇ ಥರನೇ, ಈ beads ನ ಹೇಗೆ ಹಾಕೊಂಡ್ವಿ ಅದೇ ಥರನೇ. ಬಟ್ ಏನು ಅಂದರೆ ನಾನು ಫಸ್ಟಿಗೆನೆ ಲೋಡ್ ಮಾಡಿಕೊಂಡು ಹಾಕ್ತಾ ಇದ್ದೀನಿ. ಸೊ ಒಂದೇ ಸಲ ನೀವು ಲೋಡ್ ಮಾಡಿಕೊಂಡು ಈ ಥರ ವರ್ಕ್ ಮಾಡೋದ್ರಿಂದ ಟೈಮ್ ಸೇವ್ ಆಗುತ್ತೆ, ಎನರ್ಜಿ ಸೇವ್ ಆಗುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಪದೇ ಪದೇ ನಾವು beads ನ ಎತ್ಕೊಂಡು ಎತ್ಕೊಂಡು ಹಾಕುವಾಗ ಟೈಮು ಕನ್ಸ್ಯೂಮ್ ಜಾಸ್ತಿ ಆಗಿಬಿಡುತ್ತೆ. ನೋಡಿ, ಈ ಥರ ಮೇಯ್ನಾಗಿ ಅಬ್ಸರ್ವ್ ಮಾಡಬೇಕಾಗಿರೋದು ನಾನು ಹೇಗೆ ಹೋಲ್ಡ್ ಮಾಡಿದ್ದೀನಿ beads ನ ಮತ್ತು ಹೇಗೆ ತಳ್ಕೊತಾ ಇದ್ದೀನಿ ಅದನ್ನು ಇದು ಮಾಡ್ಕೊಳ್ಳಿ ಅಷ್ಟೇ. ಈಸಿ ಇದೆ, ಒಂದೆರಡು ಸಲ ಪ್ರಾಕ್ಟೀಸ್ ಮಾಡಿದ್ರೇ ನಿಮಗೆ ಗೊತ್ತಾಗ್ಬಿಡುತ್ತೆ. ನೋಡಿ, ಅದೇ ಥರನೇ ಎರಡೆರಡು ಬೀಡು ಒಟ್ಟಿಗೆ ಹಾಕೋಬೋದು, ಮತ್ತು ಮೂರು ಬೀಡು. ಮೂರು ಬೀಡ್ ಮೇಲೆ ನೀವು ಹಾಕೊಳ್ಳೋಕೆ ಹೋಗ್ಬೇಡಿ. ಅವಾಗ ಏನಾಗುತ್ತೆ ಗೊತ್ತಾ, ಅಲ್ಲಾಡ್ತಾ ಇರುತ್ತೆ ಮಣಿಗಳು, ನೀಟಾಗಿ ಸ್ಟಿಫ್ ಆಗಿ ಕೂತ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಎರಡು ಬೀಡು ಅಥವಾ ಮೂರು ಬೀಡು. ಮತ್ತೆ ಇನ್ನೊಂದು, ಇವಾಗ ಟರ್ನಿಂಗ್ ಇರುತ್ತೆ ನೋಡಿ, ಇವಾಗ ರೌಂಡ್ ನೆಕ್ ಎಲ್ಲ ಮಾಡ್ತಾ ಇರ್ತೀರ ಅಲ್ವಾ, ಆ ಟರ್ನಿಂಗ್ ಏನ್ ಬರುತ್ತೆ ಅಂತ ಕಡೆ ಎಲ್ಲ ಸಿಂಗಲ್ ಸಿಂಗಲ್ ಬೀಡ್ ಹಾಕೊಂಡೇ ಮಾಡ್ಕೋಬೇಕಾಗತ್ತೆ. ನೀವು ಮೂರ್ ಮೂರ್ ಬೀಡ್ ಹಾಕಿದ್ರೆ ಶೇಪ್ ಬರಲ್ಲ. ಸೊ ಎಲ್ಲೆಲ್ಲಿ ನಿಮ್ಗೆ ಆ ಒಂದು ಕರ್ವ್ಸ್ ಬರುತ್ತೆ ಅಲ್ಲೆಲ್ಲ ನೀವು ಸಿಂಗಲ್ ಸಿಂಗಲ್ ಬೀಡ್ ಹಾಕೋಬೇಕಾಗತ್ತೆ. ಸ್ಟ್ರೈಟ್ ಲೈನ್ ಇರೋ ಕಡೆ ಎಲ್ಲ ಮೂರ್ ಮೂರ್ ಬೀಡ್ ಹಾಕೊಂಡು ಮಾಡ್ಕೋಬಹುದು. ನೋಡಿ, ಇಲ್ಲಿ ಮೂರ್ ಬೀಡ್ ಒಟ್ಟೊಟ್ಟಿಗೆ ಹಾಕೊಂಡು ಮಾಡ್ತಾ ಇದ್ದೀನಿ. ಈ ತರನು ಬೇಕಾದ್ರೆ ಮಾಡ್ಕೋಬಹುದು. ಜಸ್ಟ್ ಆ ಥರ ಒಂದ್ ಸ್ವಲ್ಪ ಫ್ರೀ ಬಿಟ್ರೆ ನಮ್ಮ ಕೈನ beads ಗಳು ಮೂವ್ ಆಗುತ್ತೆ ಅಷ್ಟೇನೆ. ನೆಕ್ಸ್ಟ್ ಇವಾಗ ಸೇಮ್ ಅದೇನೆ ಬೇರೆ ಬೇರೆ ಥರನೂ ನೀವು ಟ್ರೈ ಮಾಡ್ಕೋಬೋದು. ನೀವು ಕಲಿಯುವಾಗ ಪ್ರಾಕ್ಟೀಸ್ ಮಾಡುವಾಗ. ನೋಡಿ, ಒಂದು ಮಣಿ ಹಾಕೊಂಡಿದ್ದೀನಿ, ಮತ್ತೆ ಒಂದು ಸ್ವಲ್ಪ ದೊಡ್ಡದು ಕಟ್ ಬೀಡ್ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ದು. ಇವಾಗ ಸೇಮ್ ನಾನು ಹೇಗೆ ಚೈನ್ಗಳು ಹಾಕೊಂಡು ಮಾಡ್ತಾ ಇದ್ವಿ ಅದೇ ಥರನೇ. ಬಟ್ ಏನಂದರೆ ಪ್ರಾಕ್ಟೀಸ್ ಮಾಡುವಾಗ ನೀವು ಆದಷ್ಟು ಜರಿ ಥ್ರೆಡಲ್ಲೇ ಪ್ರಾಕ್ಟೀಸ್ ಮಾಡಿ. ಇವಾಗ ನೀವು ಆರಿ ವರ್ಕ್ನ ಕಲಿತಾ ಇದ್ದೀರಾ, ಇದೇ ಫಸ್ಟ್ ಅಟೆಂಪ್ಟ್ ಅನ್ನೋದಾಯ್ತು ಅಂದರೆ ಜರಿ ಥ್ರೆಡಲ್ಲೇ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಜರಿ ಥ್ರೆಡ್ ಆದರೆ ನಿಮಗೆ ಬೇಗ ಕಟ್ ಆಗಲ್ಲ. ಇನ್ನೊಂದು ಟ್ಯೂಲಿಪ್ ನೀಡಲಲ್ಲೇ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಟ್ಯೂಲಿಪ್ ನೀಡಲ್ ಏನಂದರೆ ಸ್ಟಿಫ್ ಆಗಿರುತ್ತೆ, ನಿಮಗೆ ಹಾಕೋದಕ್ಕೆ ಈಸಿ ಆಗಿರುತ್ತೆ. ಮತ್ತು ಇನ್ನೊಂದು ಏನಂದರೆ beads ನೀಡಲ್ ಏನು ಬರುತ್ತೆ ಅಲ್ವಾ, ತುಂಬ ಡೆಲಿಕೇಟೆಡ್ ಆಗಿರುತ್ತೆ. ಮತ್ತು ಇನ್ನೊಂದೇನೆಂದರೆ ಅದಕ್ಕೆ ನಾವು ಮಿಷಿನ್ದು ಥ್ರೆಡ್ ಬರುತ್ತಲ್ಲ ಅದರಲ್ಲೇ ಮಾಡಬೇಕಾಗಿರುತ್ತೆ. ಮಿಷಿನ್ ಥ್ರೆಡ್ ತುಂಬ ತೆಳುವಾಗಿರೋದ್ರಿಂದ ಆವಾಗವಾಗ ದಾರ ಕಟ್ಟಾಗ್ತಿರುತ್ತೆ, ಮತ್ತು ನಿಮಗೆ ಗೊತ್ತಾಗ್ತಿರಲ್ಲ ಲೂಪ್ ಎಲ್ಲಿದೆ ಅಂತ ಹೇಳ್ಬಿಟ್ಟು. ಸೊ ಜರಿ ಥ್ರೆಡ್ಡು ಮತ್ತು ಟ್ಯೂಲಿಪ್ ನೀಡಲಲ್ಲೇ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ.
ನೆಕ್ಸ್ಟು ಅದಾದಮೇಲೆ ಈ ಥರ ಸಿಲ್ಕ್ ಥ್ರೆಡ್ ತೊಗೊಂಡು, ಎರಡೆಳೆ ಸಿಲ್ಕ್ ಥ್ರೆಡ್ ತೊಗೊಂಡು ಅದರಲ್ಲೂ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸಿಲ್ಕ್ ಥ್ರೆಡಲ್ಲೂ ಅಷ್ಟೇ ಪ್ರಾಕ್ಟೀಸ್ ಮಾಡ್ಕೊಳ್ಳುವಾಗ ಮಧ್ಯೆ ಮಧ್ಯೆ ಇವಾಗೆಲ್ಲ ಬ್ಲೌಸ್ಗಳಿಗೆಲ್ಲ ಮಾಡ್ತಾರಲ್ಲ, ಒಂದು 4-5 ಚೈನ್ಗಳು ಹಾಕ್ಕೊಂಡು ಅದಕ್ಕೆ ಒಂದು ಬೀಡನ್ನ ಇನ್ಸರ್ಟ್ ಮಾಡಿಬಿಟ್ಟು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಯಾಕಂದರೆ ತುಂಬ ಡಿಸೈನ್ಸಲ್ಲಿ ಇದೇ ಥರ ಸ್ಟಿಚ್ಗಳು ಬರ್ತಾ ಇರುತ್ತೆ. ಅದಕ್ಕೋಸ್ಕರ ನೋಡಿ ಇದರಲ್ಲಿ ಚೈನು ಪ್ರಾಕ್ಟೀಸ್ ಮಾಡ್ದಂಗಾಗುತ್ತೆ, ಮತ್ತು beads ನ ಇನ್ಸರ್ಟ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ದಂಗಾಗುತ್ತೆ. ನೀವು ಒಂದು ಯಾವುದಾದ್ರೂ ಬ್ಲೌಸ್ಗಳಿಗೆ ಅಥವಾ ಡ್ರೆಸ್ಗಳಿಗೆ ವರ್ಕ್ ಮಾಡೋದಕ್ಕೆ ಮುಂಚೆ ಈ ಥರ ಎಲ್ಲ ಥರನೂ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟೂ ಹೆಲ್ಪ್ ಆಗುತ್ತೆ ವರ್ಕ್ ಮಾಡೋದ್ರಲ್ಲಿ. ನೋಡಿ, ಈ ಥರ ಒಂದು 5 ಚೈನ್ ಹಾಕ್ಕೊಂಡು ಅದಕ್ಕೆ ಮಧ್ಯೆ ಮಧ್ಯೆ ಒಂದೊಂದು ಬೀಡನ್ನ ಇನ್ಸರ್ಟ್ ಮಾಡ್ತಾ ಇದ್ದೀನಿ. ಮತ್ತು ಸಿಲ್ಕ್ ಥ್ರೆಡಲ್ಲಿ ಪ್ರಾಕ್ಟೀಸ್ ಮಾಡುವಾಗ ಎರಡೆಳೆನೂ ಬರ್ತಿದ್ಯಾ ಅಂದರೆ ಎರಡೆಳೆ ದಾರ ತಗೊಂಡಿರ್ತೀವಲ್ವ, ಆ ಎರಡೆಳೆ ದಾರನೂ ಬರ್ತಾ ಇದೆಯಾ ಅಂತ ನೋಡಿಕೊಂಡು ಮಾಡ್ಕೋಬೇಕಾಗತ್ತೆ. ಇವಾಗ ಚಮ್ಕಿಗಳನ್ನ ಹೇಗೆ ಹಾಕೋದು ಅಂತ ನೋಡೋಣ ಬನ್ನಿ. ಚಮ್ಕಿಗಳನ್ನೂ ಅಷ್ಟೇನೆ ಯಾವ್ದ್ರಲ್ಲಿ ಸ್ಟೋರ್ ಮಾಡಿರ್ತೀರಲ್ವಾ ಅದ್ರಲ್ಲಿ ಈ ತರ ನೀಡಲ್ನ ಪಾಸ್ ಮಾಡಿದ್ರೇನೆ ಚಮ್ಕಿಗಳೆಲ್ಲ ಲೋಡ್ ಆಗ್ಬಿಡುತ್ತೆ. ನೋಡಿ, ಈ ತರ ಈಸಿಯಾಗಿ ಲೋಡ್ ಮಾಡ್ಕೋಬಹುದು. ಇದೂ ಅಷ್ಟೇನೆ ಎರಡು ರೀತಿ ಬರುತ್ತೆ. ಫಸ್ಟಿಗೆ ನಾನಿಲ್ಲಿ ಚಮ್ಕಿಗಳನ್ನ ಕ್ರೋಶದಲ್ಲಿ ಹಾಕೊಂಡಿದ್ದೀನಿ ಅಲ್ವಾ. ನೆಕ್ಸ್ಟ್ ಇದು ಅಷ್ಟೇನೆ ಚೈನ್ ಸ್ಟಿಚಲ್ಲೇ ಬರೋದು. ಎಲ್ಲದೂ ಅಷ್ಟೇನೆ ನಾವೇನ್ ಸೀಕ್ವೆನ್ಸ್ ಹಾಕ್ತೀವಿ ಅದೆಲ್ಲದಕ್ಕೂ ಚೈನ್ ಸ್ಟಿಚ್ಚೇನೆ ಮೇನ್ ಬರೋದು. ನೋಡಿ, ಚಮ್ಕಿನ ಈ ತರ ಹಾಕೊಂಡೆ, ಲೂಪ್ ಒಳಗಡೆ ಒಂದು ಚೈನ್ ಹಾಕೊಂಡೆ. ಮತ್ತೆ ಚಮ್ಕಿನ ಈ ಲೂಪ್ ಒಳಗಡೆ ಪಾಸ್ ಮಾಡ್ಕೋಬೇಕು, ಒಂದು ಚೈನ್ ಹಾಕೋಬೇಕು. ನಿಮ್ಗೆ ಈ ರೀತಿ ಒಟ್ಟಿಗೆ ಲೋಡ್ ಮಾಡ್ಕೊಂಡು ಚಮ್ಕಿಗಳನ್ನ ಹಾಕೋದು ಕಷ್ಟ ಆಯ್ತು ಅನ್ನೋದಾದ್ರೆ ಒಂದೊಂದೇ ಚಮ್ಕಿಗಳನ್ನ ಬೇಕಿದ್ರೆ ಹಾಕೊಂಡು ವರ್ಕ್ನ ಮಾಡ್ಕೋಬಹುದು, ಪ್ರಾಕ್ಟೀಸ್ ಮಾಡ್ಕೋಬಹುದು. ಏನಿಲ್ಲ, ನಂದು ಹ್ಯಾಂಡ್ ಮೂಮೆಂಟ್ನ ನೋಡಿ ಜಸ್ಟ್ ಅದನ್ನ ಪುಷ್ ಮಾಡ್ಕೊತಾ ಇದ್ದೀನಿ ಅಷ್ಟೇನೆ. ಬೇಕಿದ್ರೆ ನೀವು ಒಂದ್ ಎರಡೆರಡು ಚಮ್ಕಿಗಳು, 4 ಚಮ್ಕಿಗಳ ಆ ಥರ ಕಡಿಮೆ ಕಡಿಮೆನೆ ಹಾಕೊಂಡು ಪ್ರಾಕ್ಟೀಸ್ ಮಾಡಿ. ಸ್ವಲ್ಪ ಪ್ರಾಕ್ಟೀಸ್ ಆದ್ಮೇಲೆ ಬೇಕಿದ್ರೆ ಫುಲ್ ಫಿಲ್ ಮಾಡ್ಕೊಂಡು ಮಾಡ್ಕೋಬಹುದು. ನೋಡಿ, ಒಂದು ಚಮ್ಕಿನ ಹಾಕಿದ್ಮೇಲೆ ಅದ್ರ ಪಕ್ಕನೇ ಈ ಥರ ಚೈನ್ನ ಹಾಕೋಬೇಕು, ಇನ್ನೊಂದು ಚಮ್ಕಿ ಹಾಕೋಬೇಕು. ನೆಕ್ಸ್ಟ್ ಅದನ್ನ ಈ ಥರ ಪುಷ್ ಮಾಡಿ ಅದ್ರ ಪಕ್ಕನೇ ಈ ಥರ ಒಂದು ಚೈನ್ ಹಾಕೋಬೇಕು. ಇದು ಅಷ್ಟೇನೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ ವರ್ಕ್ ಮಾಡುವಾಗ. ಇದು ನೋಡಿ ಒನ್ ಟೈಪು ಚಮ್ಕಿ ಹಾಕೋದು. ನೆಕ್ಸ್ಟ್ ಇವಾಗ ಇನ್ನೊಂದು ಥರ ಹೇಳ್ಕೊಡ್ತೀನಿ. ಇದ್ರಲ್ಲಿ ಏನು ಅಂತಂದರೆ ಫಸ್ಟ್ ಈ ಥರ ಚೈನ್ ಹಾಕೋಬೇಕು. ನೆಕ್ಸ್ಟ್ ಇವಾಗ ಚಮ್ಕಿನ ಈ ಥರ ತಗೊಂಡು ಹತ್ರಕ್ಕೆ ಮತ್ತೆ ಒಂದು ಚೈನ್ ಹಾಕ್ಬಿಟ್ಟು ಇನ್ನೂ ಒಂದು ಚೈನ್ ಹಾಕೋಬೇಕು. ಮತ್ತೆ ಈ ಥರ ಚಮ್ಕಿನ ತಗೋಬೇಕು, ಅದರೊಳಗಡೆ ಒಂದು ಚೈನ್ ತಗೋಬೇಕು, ಮತ್ತೆ ಇನ್ನೊಂದು ಚೈನ್ ಹಾಕೋಬೇಕು. ಇದು ಇನ್ನೊಂದು ಥರ ಹಾಕೋದು. ಇದು ಅಷ್ಟೇನೆ. ಏನು ಅಂದರೆ ಇದಕ್ಕೆ ಮುಂಚೆನೆ ಲೋಡ್ ಮಾಡ್ಕೊಳ್ಳಲ್ಲ. ಇದನ್ನ ಈ ಥರ ಚಮ್ಕಿಗಳನ್ನ ಹಾಕುವಾಗ ಈ ಥರ ಅಂದರೆ ಹತ್ತತ್ರ ಹಾಕೊಂಡಿರಿ, ಅವಾಗ ಏನಾಗುತ್ತೆ ನಿಮಗೆ ಚಮ್ಕಿಗಳನ್ನ ತಗೊಂಡು ಹಾಕೋದಕ್ಕೆ ಈಸಿ ಆಗುತ್ತೆ. ನೋಡಿ, ಈ ಥರ ಅಷ್ಟೇನೆ. ಇದೇನಂದ್ರೆ ಈ ಚೈನ್ ಏನಿದೆ ಅಲ್ವಾ, ಅದು ಚಮ್ಕಿಗಳ ಮೇಲ್ ಬರುತ್ತೆ. ಮುಂಚೆ ಹೇಳ್ಕೊಟ್ಟಿದ್ದು ಚಮ್ಕಿ ಕೆಳಗಡೆ ಚೈನ್ಗಳು ಹೋಗಿರುತ್ತೆ ಅಷ್ಟೇನೆ. ಮತ್ತೆ ಫಸ್ಟ್ ಟೈಪಲ್ಲಿ ಏನು ಅಂದ್ರೆ ನಾವು ಮುಂಚೆನೆ ಲೋಡ್ ಮಾಡ್ಕೊಂಡಿರ್ತೀವಿ. ಸೆಕೆಂಡ್ ಟೈಪಲ್ಲಿ ಏನು ಅಂದ್ರೆ ಲೋಡ್ ಮಾಡ್ಕೊಂಡಿರಲ್ಲ ಚಮ್ಕಿಗಳನ್ನ ಕ್ರೋಶಾಗೆ, ಜಸ್ಟ್ ಹಾಕುವಾಗ್ಲೇನೆ ಒಂದೊಂದು ಚಮ್ಕಿನ ಎತ್ಕೊಂಡು ಎತ್ಕೊಂಡು ಚೈನ್ ಹಾಕ್ತಾ ಹೋಗ್ತೀವಿ. ಓಕೆನಾ? ಇದು ಎರಡನೇ ತರ.
ನೋಡಿ, ಈ ಥರ ಒಂದು ಚಮ್ಕಿನ ಎಳ್ಕೊಂಡು ಚೈನ್ ಹಾಕ್ಕೊಂಡು ಮತ್ತೆ ಅದ್ರ ಪಕ್ಕನೇ ಒಂದು ಚೈನ್ ಹಾಕೋಬೇಕು. ನೆಕ್ಸ್ಟು ಇನ್ನೊಂದು ಚಮ್ಕಿ ತಗೊಂಡೆ, ಅದಕ್ಕೆ ಚೈನ್ ಹಾಕೊಂಡು ಮತ್ತೆ ಇನ್ನೊಂದು ಚೈನ್ ಹಾಕಿದ್ಮೇಲೆ ಇನ್ನೊಂದು ಚಮ್ಕಿ ತಗೋಬೇಕಾಗತ್ತೆ. ಇವಾಗ ಒಂದೊಂದು ಸೀಕ್ವೆನ್ಸ್ ಮಧ್ಯನೂ ನಿಮಗೆ ಗ್ಯಾಪ್ ಬರುತ್ತೆ, ಮತ್ತೆ ಚಮ್ಕಿಗಳ ಮೇಲೆ ಚೈನ್ ಹೋಗಿರುತ್ತೆ. ಇವಾಗ ಚಮ್ಕಿಗಳ ಜೊತೆಗೇನೆ ಒಂದೊಂದು ಶುಗರ್ ಬೀಡನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಫಸ್ಟಿಗೆ ಒಂದು ಶುಗರ್ ಬೀಡ್ ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು ಚಮ್ಕಿ ಕ್ರೋಶಾದಲ್ಲಿ ತೊಗೊಂಡಿದ್ದೀನಿ. ತೊಗೊಂಡಾದ್ಮೇಲೆ ಇದೆರಡನ್ನೂ ಒಟ್ಟಿಗೆ ಇದು ಮಾಡಿಕೊಂಡು ಒಂದು ಚೈನ್ ಹಾಕೋಬೇಕು. ನೆಕ್ಸ್ಟ್ ಅದ್ರ ಪಕ್ಕನೇ ಇನ್ನೊಂದು ಚೈನ್ ಹಾಕೋಬೇಕು. ನೆಕ್ಸ್ಟ್ ಮತ್ತೆ ಒಂದು ಶುಗರ್ ಬೀಡು ಮತ್ತೆ ಒಂದು ಚಮ್ಕಿ. ನೆಕ್ಸ್ಟ್ ಇವಾಗ ಒಂದು ಚೈನ್ ಹಾಕೋಬೇಕು, ಅದ್ರ ಪಕ್ಕನೇ ಇನ್ನೊಂದು ಚೈನ್ ಹಾಕೋಬೇಕು. ಏನಕ್ಕೆ ಅಂದರೆ ನಮಗೆ ಸ್ವಲ್ಪ ಗ್ಯಾಪ್ ಬೇಕು, ಇಲ್ಲ ಅಂತಂದರೆ ಅದು ಓವರ್ಲ್ಯಾಪ್ ಆಗಿಬಿಡುತ್ತೆ, ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೋಸ್ಕರ ನೋಡಿ, ಇವಾಗ ಒಂದು ಚೈನ್ ಹಾಕೊಂಡಿದ್ದೀನಲ್ಲ, ಇವಾಗ ನೆಕ್ಸ್ಟ್ ಅದ್ರ ಪಕ್ಕನೇ ಇನ್ನೊಂದು ಚೈನ್ ಹಾಕೋಬೇಕು. ಚೈನ್ ಹಾಕೊಂಡಾಗ ಇದು ಈ ಥರ ಬರುತ್ತೆ. ನೀವು ಯಾವ ಥರ ಬೇಕಾದ್ರೂ ಬೇರೆ ಬೇರೆ ಸೀಕ್ವೆನ್ಸು, ಬೇರೆ ಬೇರೆ ಥರ ಮಣಿಗಳು ಎಲ್ಲದರಲ್ಲೂ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟೂ ಹೆಲ್ಪ್ ಆಗುತ್ತೆ. ನೀವು ಪ್ರಾಕ್ಟೀಸ್ ಮಾಡ್ದೇ ಬ್ಲೌಸ್ ಮೇಲೆ ಮಾಡ್ತೀನಿ ಅಂದರೆ ಆಗಲ್ಲ. ನೀವು ಫಸ್ಟು ಕಾಟನ್ ಬಟ್ಟೆ ಮೇಲೆ ಇದೆಲ್ಲನೂ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಪ್ರಾಕ್ಟೀಸ್ ಮಾಡಿಕೊಂಡು ಪಕ್ಕ ಆದಾಗ ಮಾತ್ರನೇ ಒಂದು ಬ್ಲೌಸ್ ಮೇಲೆ ನೀವು ಮಾಡಬೇಕಾಗತ್ತೆ. ಮೇನ್ ಥಿಂಗ್ ಏನಂದರೆ ಜರಿ ಥ್ರೆಡ್ಡಲ್ಲಿ ಮತ್ತು ಟ್ಯೂಲಿಪ್ ನೀಡಲಲ್ಲೇ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಆರಿ ನೀಡಲ್ ಬರುತ್ತಲ್ಲ, ಅದ್ರಲ್ಲಿ ಬೇಕಾದ್ರೂ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಬಟ್ beads ನೀಡಲಲ್ಲಿ ಫಸ್ಟಿಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ಹೋಗಬೇಡಿ. beads ನೀಡಲು ಮತ್ತು ಬಟ್ಟೆ ಹೊಲಿಯೋ ದಾರ ಎರಡೂ ತಿನ್ನಾಗಿರೋದ್ರಿಂದ ನೀವು ಆದಷ್ಟು ಟ್ಯೂಲಿಪ್ ನೀಡಲಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ.
ನಿಮಗೆ ನನ್ನೆಲ್ಲ ವೀಡಿಯೋಸ್ ಇಷ್ಟ ಆಯ್ತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.